ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಚರ್ಮ ರೋಗದಿಂದ ಬಳಲುತ್ತಿದ್ದೀರಾ, ಭಾನುವಾರ ಬೆಳಿಗ್ಗೆ ಎಳೆ ಬಿಸಿಲಿಗೆ ಮೈಯನ್ನುಂಟಿ ಈ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಈ ಸೂರ್ಯ ಗಾಯತ್ರಿ ಮಂತ್ರವನ್ನು 21 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಚರ್ಮ ಕಾಯಿಲೆಗಳು ಬೇಗನೆ ಗುಣಮುಖವಾಗುತ್ತದೆ. ಅಷ್ಟೊಂದು ಶಕ್ತಿ ಇದೆ ಈ ಸೂರ್ಯ ಗಾಯತ್ರಿ ಮಂತ್ರಕ್ಕೆ. ಈ ಗಾಯತ್ರಿ ಮಂತ್ರವನ್ನು ಪಠಿಸೋಕೆ ಯಾವುದೇ ಸ್ನಾನ ಮಾಡುವ ಅಗತ್ಯವಿಲ್ಲ. ತಲೆಯ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿ ಸೂರ್ಯ ಹುಟ್ಟುವ ಸಮಯದಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಈ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಪ್ರತಿ ಭಾನುವಾರನೂ ಈ ಮಂತ್ರವನ್ನು ನೀವು ಸೂರ್ಯನಿಗೆ ನಮಸ್ಕಾರ ಮಾಡಿ ಪಠಿಸಬೇಕು. ಭಾನುವಾರ ಸೂರ್ಯ ಹುಟ್ಟುವ ಸಮಯದಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡಿ, ಸೂರ್ಯದೇವ, ನನಗೆ ಈ ರೀತಿ ಚರ್ಮದ ಕಾಯಿಲೆವಿದೆ, ಅದನ್ನು ಗುಣಪಡಿಸಿ ಕೊಡಿ ತಂದೆ ಅಂತ ಹೇಳಿ ಬೇಡಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿ ಈ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಈ ಗಾಯತ್ರಿ ಮಂತ್ರವನ್ನು 48 ಭಾನುವಾರ ಕಾಲ ನೀವು ಮಾಡ್ತಾ ಬರಬೇಕು. ಖಂಡಿತವಾಗ್ಲೂ ಗುಣಮುಖವಾಗುತ್ತೆ ನಿಮ್ಮ ಚರ್ಮ ಕಾಯಿಲೆ. ಈ ಮಂತ್ರ ಪಠನೆ ಮಾಡುವಾಗ ನೀವು ನೀರು, ಟೀ, ಕಾಫಿ ಏನನ್ನೂ ಸೇವಿಸಿರಬಾರದು. ನೀವು ಎದ್ದ ತಕ್ಷಣ ಸೂರ್ಯ ಹುಟ್ಟುವ ಸಮಯದಲ್ಲಿ ತಲೆಯ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿ ನೀವು ಈ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಬೇಕು. ಈ ಮಂತ್ರಗಳಿಗೆ ತುಂಬಾ ಶಕ್ತಿ ಇದೆ. ಅದರಿಂದ ಯಾರಿಗೆಲ್ಲ ಚರ್ಮ ಕಾಯಿಲೆವಿದೆ, ಆ ಸೂರ್ಯನಾರಾಯಣನನ್ನು ನಂಬಿಕೆ ಇಟ್ಟು ಈ ಮಂತ್ರವನ್ನು ಪಠನೆ ಮಾಡಬೇಕು. ಸೂರ್ಯದೇವನ ಆರಾಧನೆಗೆ, ಮಂತ್ರಗಳಿಗೆ ಅದ್ಭುತವಾದ ಮಹತ್ವವಿದೆ. ಸೂರ್ಯದೇವನು ಎಲ್ಲ ಜೀವಿಗಳಿಗೆ ಜೀವನವನ್ನು ನೀಡುತ್ತಾನೆ ಮತ್ತು ಪ್ರತಿಯೊಬ್ಬರನ್ನು ತನ್ನ ವೇಗದಿಂದ ಚಲಿಸುವಂತೆ ಮಾಡುತ್ತಾನೆ. ಸೂರ್ಯದೇವರ ಆರಾಧನೆಯು ಮಾನವ ಜೀವನದಲ್ಲಿ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿಯನ್ನು ತುಂಬುತ್ತದೆ. ಈ ಸೂರ್ಯ ಗಾಯತ್ರಿ ಮಂತ್ರ ತುಂಬ ಸರಳವಾಗಿದೆ. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ತುಂಬ ಸರಳವಾಗಿದೆ. ಪ್ರತಿಯೊಬ್ಬರು ಚರ್ಮ ಕಾಯಿಲೆ ಇರುವವರು ಈ ಮಂತ್ರವನ್ನು ಸೂರ್ಯದೇವನಿಗೆ ನಮಸ್ಕರಿಸಿ 21 ಬಾರಿ ಪಠಿಸಬೇಕು. 48 ಭಾನುವಾರಗಳ ಕಾಲ ನೀವು ಪಠನೆ ಮಾಡಬೇಕು. ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪಠನೆ ಮಾಡಿ, ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಈ ಸೂರ್ಯ ಗಾಯತ್ರಿ ಮಂತ್ರವನ್ನು ಯಾವ ವ್ಯಕ್ತಿ ಪಠಿಸುತ್ತಾನೋ ಅವನು ತನ್ನೆಲ್ಲ ಆರೋಗ್ಯದ ಸಮಸ್ಯೆಗಳಿಂದ, ರೋಗಗಳಿಂದ ಮುಕ್ತಿ ಹೊಂದುತ್ತಾನೆ. ಆ ಸೂರ್ಯನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.